ಓಂ ಶಾಂತಿ. ಪತ್ರ ಪುಷ್ಪ, ಮೇ ತಿಂಗಳು ಎರಡು ಸಾವಿರ. ದಾದಿ ಪ್ರಕಾಶ್ ಮಣಿಯವರ ಮಧುರ ವಾಕ್ಯಗಳು. ಮೌನದ ಶಕ್ತಿಯಿಂದ ಪ್ರಪಂಚದ ಕಲ್ಯಾಣ ಸೇವೆ ಮಾಡಿ. ಫಸ್ಟ್ ಪಾಯಿಂಟ್ ಆಗಿದೆ. ನಾವೆಲ್ಲರೂ ಈ ದೇಹ, ಈ ಹಳೆಯ ಪ್ರಪಂಚ, ಈ ಪಂಚಭೂತಗಳನ್ನು ಮೀರಿ ಮೌನವಾಗಿ ಕುಳಿತಿದ್ದೇವೆ. ಮೌನವು ಒಂದು ದೊಡ್ಡ ಶಕ್ತಿ. ಅದು ಎಲ್ಲ ಶಕ್ತಿಗಳನ್ನು ಒಳಗೊಂಡಿದೆ. ವಿಜ್ಞಾನಿಗಳು ವಿಜ್ಞಾನದ ಶಕ್ತಿಯಿಂದ ಶಕ್ತಿಯುತವಾದ ವಸ್ತುಗಳನ್ನು ಸೃಷ್ಟಿಸಿದಂತೆ, ಪರಮಾಣು ಬಾಂಬ್ಗಳು ಇತ್ಯಾದಿ. ಆದ್ದರಿಂದ ನಾವು ಸರ್ವಶಕ್ತ ಅಧಿಕಾರವನ್ನು ಹೊಂದಿರುವ ಸರ್ವೋಚ್ಚ ನಿವಾಸದ ನಿವಾಸಿಗಳು, ಅಂದರೆ ಎಲ್ಲ ಶಕ್ತಿಗಳಿಂದ ತುಂಬಿದ್ದೇವೆ. ನಾವು ಆತ್ಮಗಳು ನಟರು. ನಾವು ನಮ್ಮ ಪಾತ್ರಗಳನ್ನು ಆಡಿದ ನಂತರ ಮನೆಗೆ ಹೋಗಲು ತಯಾರಿ ನಡೆಸುತ್ತಿದ್ದೇವೆ. ನಮ್ಮನ್ನು ಕರೆದುಕೊಂಡು ಹೋಗಲು ಪಾಂಡವರ ರೂಪದಲ್ಲಿ ಬಂದಿದ್ದಾರೆ. ಎಲ್ಲ ಸಂಬಂಧಗಳಿಂದ ನಿಮ್ಮನ್ನು ಮುಕ್ತಗೊಳಿಸುವ ಮೂಲಕ ನೀವು ನಿಮ್ಮೊಂದಿಗೆ ಸಂಪರ್ಕವನ್ನು ಸ್ಥಾಪಿಸಿದ್ದೀರಿ. ಏಕೆಂದರೆ ಈಗ ನೀವು ಮನೆಗೆ ಹಿಂತಿರುಗಬೇಕಾಗಿದೆ. ಹಾಗಾಗಿ ಈಗ ಇಲ್ಲಿ ಕುಳಿತಾಗಲೂ ಆ ಮೌನವನ್ನು ಅನುಭವಿಸಬೇಕಾಗಿದೆ. ಅಲ್ಲಿಗೆ ಹೋದಾಗ ಆ ಮೌನದ ಅನುಭವವನ್ನು ವರ್ಣಿಸಲು ಆಗುವುದಿಲ್ಲ. ಆದುದರಿಂದ ಈಗ ತಂದೆಯು ನಿಮಗೆ ಈ ಜನ್ಮದಲ್ಲಿಯೇ ಶಾಂತಿಯನ್ನು ಅನುಭವಿಸುವಂತೆ ಮಾಡುತ್ತಾರೆ. ದಾದೀಜಿಯವರು ಹೇಳ್ತಾರೆ, ನಮ್ಮ ನಮ್ಮ ಪಾತ್ರ ಮುಗಿದ ಮೇಲೆ ನಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ನೀವು ಇಲ್ಲೇ ಶಾಂತಿಯನ್ನು ಅನುಭವಿಸಿ ಅಂತ ದಾದಿಯವರು ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಆಗಿದೆ, ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಪಂಚಭೂತಗಳ ಆಚೆಗೆ ಕೊಂಡೊಯ್ದಷ್ಟು ನಾವು ಅಲ್ಲಿ ಹೆಚ್ಚು ನೆಲೆಸುತ್ತೇವೆ. ಮಧುರವಾದ ಮೌನ ಮನೆ ಮತ್ತು ಬೆಳಕಿನ ಶಕ್ತಿಯನ್ನು ಅನುಭವಿಸುತ್ತಾರೆ. ಆಕಾಶದ ಅಂಶದಲ್ಲಿ ನಕ್ಷತ್ರಗಳು ಆಯಾ ಸ್ಥಳಗಳಲ್ಲಿ ಪ್ರಕಾಶಿಸುತ್ತಿರುವಂತೆಯೇ ನಾವು ಸಹ ಬ್ರಹ್ಮ ಅಂಶಕ್ಕೆ ಹೋಗಿ ತಂದೆಯೊಂದಿಗೆ ಮೌನದ ಶಕ್ತಿಯನ್ನು ಅನುಭವಿಸಬಹುದು. ತಂದೆಯನ್ನು ಈ ಕಣ್ಣುಗಳಿಂದ ನೋಡಲಾಗುವುದಿಲ್ಲ, ಆದರೆ ಅವರು ತಮ್ಮ ಕರ್ತವ್ಯಗಳು, ಅವರ ಗುಣಗಳು ಮತ್ತು ಶಕ್ತಿಗಳ ಮೂಲಕ ಅನುಭವಿಸುತ್ತಾರೆ. ಆದ್ದರಿಂದ ನಾವು ಅದರಲ್ಲಿ ನೆಲೆಗೊಂಡಷ್ಟು ಮೌನದ ಶಕ್ತಿಯನ್ನು ಅನುಭವಿಸುತ್ತೇವೆ. ಆ ಸ್ಮರಣೆಯೊಂದಿಗೆ ನಮ್ಮ ಅನೇಕ ಜನ್ಮಗಳ ಪಾಪಗಳು ನಾಶವಾಗುತ್ತವೆ ಮತ್ತು ಮನಸ್ಸಿನ ಆಲೋಚನೆಗಳು ಮತ್ತು ಆಯ್ಕೆಗಳು ಕೂಡ ವಿಲೀನಗೊಳ್ಳುತ್ತವೆ. ಒಬ್ಬರು ಮಾಸ್ಟರ್ ಆಲ್ಮೈಟಿಯ ಹಂತವನ್ನು ಅನುಭವಿಸುತ್ತಾರೆ. ನೀವು ಎಷ್ಟು ಹೆಚ್ಚು ಅಭ್ಯಾಸ ಮಾಡುತ್ತೀರೋ ಅಷ್ಟು ಹೆಚ್ಚು ನೀವು ಜಗತ್ತಿಗೆ ಸೇವೆ ಸಲ್ಲಿಸಲು ಸಾಧ್ಯವಾಗುತ್ತದೆ. ನಾವು ಪದಗಳ ಮೂಲಕ ಸೇವೆ ಮಾಡಲು ಸಾಧ್ಯವಾಗದಿದ್ದನ್ನು ನಾವು ಶಕ್ತಿಯುತ ಆಲೋಚನೆಗಳ ಮೂಲಕ ದೂರದ ಆತ್ಮಗಳಿಗೆ ಸೇವೆ ಸಲ್ಲಿಸಬಹುದು. ಬಾಬಾರವರು ಹೇಳುತ್ತಾರೆ, ನಿಮ್ಮಲ್ಲಿ ಬಾಯಾರಿದ ಬ ಅನೇಕ ಭಕ್ತರಿದ್ದಾರೆ. ಹಾಗಾದರೆ ಅವರು ನಮ್ಮ ನೋಟವನ್ನು ಯಾವಾಗ ನೋಡಬಹುದು? ನಾವು ಕೇಂದ್ರೀಕೃತ ಸ್ಥಿತಿಯಲ್ಲಿರುವಾಗ. ನಮ್ಮ ಸಂಕಲ್ಪ ಸಾಮರ್ಥ್ಯವಿರುವವರೆಗೆ ಮಾತ್ರ ಉಳಿಯಬೇಕು ಮತ್ತು ವ್ಯರ್ಥವಾಗಬಾರದು. ಭರವಸೆ ಕೂಡ ಅದು ಸಾಮರ್ಥ್ಯವಿರುವವರೆಗೆ ಮಾತ್ರ ಉಳಿಯಬೇಕು. ಸೇವೆ ಅರ್ಥಪೂರ್ಣವಾಗಿರುತ್ತದೆ ಮತ್ತು ಅದು ವ್ಯರ್ಥವಾಗಬಾರದು. ಅಂತಹ ರಹಸ್ಯ ಪ್ರಯತ್ನದ ಅಗತ್ಯವಿದೆ. ಬುದ್ಧಿಯ ಯೋಗದ ರೇಖೆಯು ಸ್ಪಷ್ಟವಾಗಿದ್ದರೆ, ಬುದ್ಧಿಯು ಶುದ್ಧವಾಗಿದ್ದರೆ ನಾವು ತಂದೆಯ ಸ್ಫೂರ್ತಿ ಮತ್ತು ತಂದೆಯ ಶಕ್ತಿಯನ್ನು ಹಿಡಿಯಬಹುದು. ದಾದಿಯವರು ಹೇಳ್ತಾ ಇದ್ದಾರೆ, ಭಕ್ ಬಾಯಾರಿದಂತಹ ಭಕ್ತರಿದ್ದಾರೆ, ಅವರಿಗೆ ಸಂಕಲ್ಪದ ಮೂಲಕ ಶಕ್ತಿಗಳನ್ನು ತುಂಬಿ ಅಂತ ದಾದಿಜಿಯವರು ಹೇಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ಆಗಿದೆ, ನಾವು ದೇಹದಿಂದ ಹೊರಬಂದು ತಂದೆಯನ್ನು ಸ್ಮರಿಸಿದಾಗ ನಮ್ಮ ಬುದ್ಧಿಯು ಒಂದುಗೂಡುತ್ತದೆ ಮತ್ತು ಆಗ ಮಾತ್ರ ನಾವು ತಂದೆಯಿಂದ ಎಲ್ಲ ಶಕ್ತಿಗಳನ್ನು ಅನುಭವಿಸಬಹುದು. ನಾವು ಈ ಐದು ಅಂಶಗಳನ್ನು ಮೀರಿದಾಗ, ನಾವು ಈ ಭೂಮಿಯ ಆಕರ್ಷಣೆಯನ್ನು ಮೀರಿ ಹೋದಾಗ ಮಾತ್ರ ನಾವು ನಿಜವಾದ ಶಾಂತಿಯನ್ನು ಅನುಭವಿಸಬಹುದು. ನಾವು ಯಾವಾಗ ಶಾಂತಿ ಅನುಭವಿಸ್ಬೇ ಸಾಧ್ಯ ಆಗುತ್ತೆ ಅಂದರೆ ಈ ದೇಹದಿಂದ ಭಿನ್ನವಾದಾಗ ಮಾತ್ರ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನಾಲ್ಕನೇ ಪಾಯಿಂಟ್ ಆಗಿದೆ, ನಾವು ಪ್ರಪಂಚದ ಕಣ್ಣುಗಳಿಂದ ದೂರದಲ್ಲಿ ಅಂತಿಮ ಶಾಂತಿಯನ್ನು ಅನುಭವಿಸುತ್ತೇವೆ, ಶಬ್ದವನ್ನು ಮೀರಿ. ಆದ್ದರಿಂದ ನಾವು ಧ್ವನಿಗೆ ಬರಲು ಇಷ್ಟಪಡುವುದಿಲ್ಲ. ನಾವು ಕರ್ಮೇಂದ್ರಿಯದ ಆಧಾರವನ್ನು ಪಾತ್ರವನ್ನು ವಹಿಸಲು ಮಾತ್ರ ತರುತ್ತೇವೆ. ಅನುಭವವು ಹೀಗಿರುತ್ತದೆ, ನಾವು ಈ ಶರೀರ ಅನ್ನೋ ಆಧಾರವನ್ನು ಪಾತ್ರ ಮಾಡೋದಕ್ಕೆ ಮಾತ್ರ ತರ್ತೀವಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಐದನೇ ಪಾಯಿಂಟ್ ಆಗಿದೆ, ಈ ಮೌನದ ಶಕ್ತಿಯಿಂದ ವಿವೇಕ್ ಸೇವೆ ಮಾಡಬಹುದು. ಮೌನ ಶಕ್ತಿಯು ದೂರದವರೆಗೆ ಕೆಲಸ ಮಾಡುತ್ತದೆ. ಬಾಬಾರವರು ಹೇಳುತ್ತಿದ್ದರು, ಮಕ್ಕಳೇ ನೀವು ಜಗಜ್ಜೀತರು. ಹಾಗಾದರೆ ನಾವು ಇಡೀ ಜಗತ್ತಿಗೆ ಹೇಗೆ ಸೇವೆ ಸಲ್ಲಿಸುತ್ತೇವೆ ಎಂಬುದು ನಮ್ಮ ಆಲೋಚನೆಯಾಗಿತ್ತು. ಮೌನದ ಶಕ್ತಿಯು ಅನೇಕ ಜನ್ಮಗಳ ಪಾಪಗಳನ್ನು ನಾಶಪಡಿಸುತ್ತದೆ. ಅದು ಪ್ರಪಂಚದ ಅನೇಕ ಆತ್ಮಗಳಿಗೆ ಏಕೆ ಮಾಡಬಾರದು? ನಾವು ಯಾವುದೇ ಆತ್ಮವನ್ನು ಸೂಕ್ಷ್ಮ ರೂಪದಲ್ಲಿ ಕರೆಯಬಹುದು, ಅದರೊಂದಿಗೆ ಸಂವಹನ ಕೂಡ ಮಾಡಬಹುದು. ಅದರ ಬೆಳಕು ಮತ್ತು ಶಕ್ತಿಯನ್ನು ದಾನ ಮಾಡಬಹುದು. ಮೌನದ ಶಕ್ತಿಯಿಂದ ಇತರರು ಇದನ್ನು ಅನುಭವಿಸುತ್ತಾರೆ. ಅವರು ಕೇಂದ್ರದ ಮೇಲೆ ಕಾಲಿಟ್ಟರೆ ಅವರು ಮೌನವಾಗಿರುತ್ತಾರೆ. ನೀವು ಅದನ್ನು ಅನುಭವಿಸಿದರೆ ಆಗ ತುಂಬ ಶಾಂತಿ ಇರುತ್ತದೆ ಎಂದು ದಾದೀಜಿಯವರು ಹೇಳ್ತಾ ಇದ್ದಾರೆ. ಆರನೇ ಪಾಯಿಂಟ್ ಆಗಿದೆ, ಇದು ತುಂಬ ಸಿಹಿ ಸ್ಥಿತಿ. ಇದು ಮಹಾನ್ ಶಾಂತಿ ಮತ್ತು ಅತೀಂದ್ರಿಯ ಸಂತೋಷದ ಭಾವನೆಯನ್ನು ನೀಡುತ್ತದೆ. ಮೌನ ಶಕ್ತಿ ಎಂದರೆ ಯಜಮಾನ ಸರ್ವಶಕ್ತ ಸ್ಥಿತಿ. ನಮಗೆ ಕೇವಲ ಮೌನವಿಲ್ಲ, ಆದರೆ ನಾವು ನಮ್ಮ ಮೂಲ ಹಂತದಲ್ಲಿ ನೆಲೆಗೊಳ್ಳಬೇಕು. ಅದು ತಂದೆಗೆ ಸಮಾನವಾಗಿದೆ. ಮೂಲ ಹಂತವು ಮಾಸ್ಟರ್ ಆಲ್ಮೈಟಿಯ ಸ್ಥಿತಿಯಾಗಿದೆ. ಇದರಲ್ಲಿ ಯಾವುದೇ ನಿರ್ಣಯವು ಉದ್ಭವಿಸುವುದಿಲ್ಲ. ಇದನ್ನು ಬೇರೆ ರೀತಿ ರೀತಿಯಲ್ಲಿ ಹೇಳುವುದಾದರೆ ಬೀಜರೂಪದ ಸ್ಥಿತಿ ಎಂದು ಕರೆಯಲಾಗುತ್ತದೆ. ನಾವು ಬಿಂದು, ಬಾಬಾ ಕೂಡ ಬಿಂದು. ಬಾಬಾರೊಡನೆ ಸಂಪರ್ಕವನ್ನು ಸ್ಥಾಪಿಸಿ ಸಕಲ ಶಕ್ತಿಗಳ ಸಂಗ್ರಹವನ್ನು ಮಾಡಿಕೊಳ್ಳೋಣ. ತಂದೆಯು ಹೇಗೆ ವಿಶ್ವಹಿತ ಚಿಂತ ಚಿಂತಕರೋ ಹಾಗೆಯೇ ನಾವು ಮಕ್ಕಳಾಗಿದ್ದೇವೆ. ಅವರ ಅವರನ್ನು ಲೈಟ್ ಮೈಟ್ ಎಂದು ಕರೆಯಿರಿ, ಅಂದರೆ ಶಾಂತಿಯ ಕಿರಣ. ಅವರು ಪರಾಕ್ರಮಿ ಮನೆ, ಅಂದರೆ ಎಲ್ಲ ಶಕ್ತಿಗಳಿಂದ ತುಂಬಿರುವವರು. ಅವರ ಸ್ಥಾನದಿಂದ ಸೇವೆಯನ್ನು ಮುಂದುವರಿಸಲಾಗುವುದು. ನಿರಾಕಾರ ತನ್ ಸ್ಥಿತಿಯನ್ನು ದೃಷ್ಟಿಯ ಮೂಲಕ ಅನುಭವಿಸುತ್ತಲೇ ಇರುತ್ತಾರೆ ಎಂದು ದಾದೀಜಿಯವರು ಹೇಳುತ್ತಿದ್ದಾರೆ. ಓಂ ಶಾಂತಿ.